ಭಾರತೀಯ ಜನತಾ ಪಕ್ಷವು ಇಂಡಿಯಾ ಒಕ್ಕೂಟದ ನಾಯಕರು Muslim ತುಷ್ಟೀಕರಣವನ್ನು ನಡೆಸ್ತಾ ಇದ್ದಾರೆ ಅಂತ ಮೊದಲಿನಿಂದಲೂ ಆರೋಪಿಸುತ್ತಾ ಬರ್ತಾ ಇದ್ದಾರೆ ಮತ್ತು Muslim ದ್ವೇಷವನ್ನ ತನ್ನ ಪಕ್ಷದ ಸಿದ್ಧಾಂತ ಎನ್ನುವ ರೀತಿಯಲ್ಲಿ ಅನುಸರಿಸ್ತಾ ಇದ್ದಾರೆ. ವಿರೋಧ ಪಕ್ಷದ ನಾಯಕರು ಯಾರೇ Muslim ಸಮುದಾಯದೊಟ್ಟಿಗೆ ಗುರುತಿಸಿಕೊಂಡಿದ್ದರೂ ಸಹ ಅವರ ಫೋಟೋಗಳನ್ನ ಬಳಸಿಕೊಂಡು ಅವರನ್ನ ಟೀಕಿಸಲಾಗ್ತಾ ಇದೆ. ಅದಕ್ಕೆ ಪ್ರತಿಯಾಗಿ ವಿರೋಧ ಪಕ್ಷದ ನಾಯಕರು ಸಹ ಬಿಜೆಪಿ ನಾಯಕರು Muslim ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಂತಹ ಫೋಟೋಗಳನ್ನ ಹಂಚಿಕೊಂಡು ಟೀಕಿಸ್ತಾ ಇರ್ತಾರೆ. ಅದೇ ರೀತಿಯಲ್ಲಿ ಈಗ ಈ ಫೋಟೋ ಎಲ್ಲರಿಗೂ ಅಲ್ಲ, ಬಂಗಾಮಾತಾ ಮಮತಾ ಬೇಗಂ ಎಂದು ಕರೆಯಲು ಇಷ್ಟಪಡುವ ಭಕ್ತರಿಗೆ ಪ್ರಧಾನಿ ಮೋದಿ ಮತ್ತು ಗೃಹ ಸಚಿವ Amit Shah ಅವರು ಸಹ ಮುಸ್ಲಿಮರ ಟೋಪಿ ಧರಿಸಿದ್ದರು ಎಂಬ ಸಂದೇಶದ ಫೋಟೋವೊಂದು ಸಾಮಾಜಿಕ ಜಾಲತಾಣದಲ್ಲಿ ಹಂಚಿಕೊಳ್ಳಲಾಗ್ತಾ ಇದೆ. ಇನ್ನು ಎಕ್ಸ್ ಅಂದ್ರೆ ಈ ಹಿಂದಿನ Twitter ಸಹ ಈ ಫೋಟೋಗಳು ವೈರಲ್ ಆಗ್ತಾ ಇದ್ದು, 1947ರ ವಿಭಜನೆ ಇಲ್ಲದಿದ್ದರೆ ಸರಾಸರಿ ಹಿಂದೂ ರಾಷ್ಟ್ರೀಯವಾದಿಗಳು ಎಂಬ ತಲೆಬರಹದೊಂದಿಗೆ ಹಂಚಿಕೊಳ್ಳಲಾಗ್ತಾ ಇದೆ. ಇನ್ನು ಈ ಕುರಿತು ಫ್ಯಾಕ್ಟ್ ಚೆಕ್ ಅನ್ನು ನಡೆಸಿದಾಗ ಮಾಜಿ ಹಣಕಾಸು ಮತ್ತು ಕಾರ್ಪೊರೇಟ್ ವ್ಯವಹಾರಗಳ ಸಚಿವ ಅರುಣ್ ಜೇಟ್ಲಿ ಅವರ ನಿಧನದ ನಂತರ ಪ್ರಧಾನಿ ಮೋದಿ ಮತ್ತು Amit Shah ಅರುಣ್ ಜೇಟ್ಲಿ ಅವರ ಮನೆಗೆ ಭೇಟಿ ನೀಡಿದ ಸಂದರ್ಭದಲ್ಲಿ ಈ ಫೋಟೋವನ್ನು ತೆಗೆಯಲಾಗಿದೆ. ಇಬ್ಬರೂ ನಾಯಕರು ಅಂತ್ಯ ಸಂಸ್ಕಾರಕ್ಕೆ ತೆರಳಿ ಅವರ ಕುಟುಂಬವನ್ನ ಭೇಟಿ ಮಾಡಿ ಸಂತಾಪವನ್ನ ಸೂಚಿಸಿದ್ರು. ಅದೇ ಫೋಟೋವನ್ನ ಆಗಸ್ಟ್ 27, 2019ರಂದು ನ್ಯೂಸ್ 18 ವರದಿಯಲ್ಲಿ ಅಪ್ಲೋಡ್ ಮಾಡಲಾಗಿದ್ದು, ಅದೇ ದಿನ ಪ್ರಧಾನಿ ಮೋದಿ, Amit Shah ಅವರು ಅರುಣ್ ಜೇಟ್ಲಿ ಅವರ ಕುಟುಂಬವನ್ನ ಭೇಟಿಯಾಗಿ ಸಂತಾಪ ಸೂಚಿಸಿದ್ದಾರೆ ಎಂಬ ಚಿತ್ರಗಳನ್ನ ಹಂಚಿಕೊಳ್ಳಲಾಗಿದೆ. ಇಬ್ಬರು ನಾಯಕರು ಜೇಟ್ಲಿ ಅವರ ಮನೆಯಿಂದ ಹೊರಡುವಾಗ ಈ ಚಿತ್ರವನ್ನ ತೆಗೆದುಕೊಳ್ಳಲಾಗಿದೆ. ಮೂಲ ಫೋಟೋದಲ್ಲಿ ಟೋಪಿ ಇಲ್ಲದಿರುವುದನ್ನು ಕಾಣಬಹುದು. ಈ ಚಿತ್ರವು ಪಿಟಿಐ ಆರ್ಕೈವ್ನಲ್ಲಿಯೂ ಸಹ ಲಭ್ಯವಿದೆ. ಅದನ್ನ ಎಡಿಟ್ ಮಾಡಿ ಟೋಪಿ ಧರಿಸಿರುವ ರೀತಿ ಚಿತ್ರಿಸಲಾಗಿದೆ. Narendra Modi ಸಹ ಜೇಟ್ಲಿ ಅವರ ಮನೆಯವರನ್ನ ಭೇಟಿಯಾದ ಚಿತ್ರಗಳನ್ನ ತಮ್ಮ ಎಕ್ಸ್ ಖಾತೆಯಲ್ಲೂ ಹಂಚಿಕೊಂಡಿದ್ರು. ಆದ್ದರಿಂದ ಮೋದಿ ಮತ್ತು ಗೃಹ ಸಚಿವ Amit Shah ಮುಸ್ಲಿಮರ ಟೋಪಿ ಧರಿಸಿದ್ದರು ಎಂಬುದು ಸುಳ್ಳು ಮತ್ತು ಇದು ಎಡಿಟೆಡ್ ಫೋಟೋ ಆಗಿದೆ.